ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಗಣೇಶ ಚತುರ್ಥಿಗೆ ಅಂತ ಹೇಳಿ ಒಂದು ವಿಶೇಷವಾಗಿರುವಂತಹ ರೆಸಿಪಿ ತೊಗೊಂಡು ಬಂದೀವ್ರಿ. ಗಣಪತಿಗೆ ಭಾಳ ಇಷ್ಟ ಆಗಿರುವಂತಹ ಸಿಹಿ ಕಡುಬು ಅಥವಾ ಕಾಯಿ ಕಡುಬುವನ್ನು ಇವತ್ತಿನ ವಿಡಿಯೋದಾಗ ಮಸ್ತಾಗಿ ತೋರಿಸ್ಕೊಡ್ತೀವಿ ರೀ. ಇದಕ್ಕೆ ನೀವು ಕೊಬ್ಬರಿ ಕಡುಬಾನು ಅಂತ ಕರಿಬೋದು. ಈಸಿ ಐತ್ರಿ, ಅತಿ ಸರಳವಾಗಿ ವಿತ್ ಟಿಪ್ಸ್ ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ಹಾಗಾದ್ರೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡಿ. ಮೊದಲಿಗೆ ನಾವಿಲ್ಲಿ 1 ಕಪ್ ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೀವಿ. ಒಂದು 2-3 ತಾಸರೇ ನೆನಿಲ್ರಿ ಚಂದಂಗೆ. ಆಮೇಲೆ ಆ ನೀರು ಸಮೇತ ಅಂದ್ರೆ ಸ್ವಲ್ಪ ಅದ್ರ ಜೊತೆನ ನೀವೇನು ಮಾಡಿರಿ, ಮಿಕ್ಸರ್ ಜಾರ್ದಾಗ ಆ ಅಕ್ಕಿ ಹಾಕಿ ರುಬ್ಕೊಂಡು ಬರ್ರಿ. ಮೊದಲಿಗಿನ ಅಕ್ಕಿ ಒಂದು 2-3 ಸಲ ತೊಳೆದಿಟ್ಕೊಂಡು ನೆನೆ ಹಾಕಿರಿ. ಆಮೇಲೆ ನೀರು ಸಮೇತ ಗರ್ರ ಅನ್ಸ್ಕೊಂಡು ಬರ್ರಿ. ಇನ್ನು ಒಂದು ಪಾತ್ರೆದಾಗ ಒಂದು ಏನು ಮಾಡಿರಿ ಅಂತಂದ್ರೆ 1/3 ಕಪ್ ನೀರು, ಒಂದು ಸ್ವಲ್ಪ ನೀರನ್ನು ಹಾಕಿರಿ. ಆಮೇಲೆ ಒಂದು ಅರ್ಧ ವಾಟಿ ತನಕ ಅಷ್ಟು ಹಾಕಿರಿ ಸಾಕು. ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಉಪ್ಪು, ಹಂಗೆ ಒಂದೀಟ ತುಪ್ಪ, ಗೀ ಅಷ್ಟ ಹಾಕಿ ಒಂದೀಟ ಮಿಕ್ಸ್ ಮಾಡಿದಂಗೆ ಮಾಡಿ. ಉಪ್ಪ ಮತ್ತು ತುಪ್ಪ ಎಲ್ಲ ಮಿಕ್ಸ್ ಆಗಿರ್ತೈತಿ. ಈಗ ಇದೇಗೆ ನೀವು ಬ್ಯಾಟರ್ ರೆಡಿ ಮಾಡಿದ್ರಲ್ಲ, ಆ ಅಕ್ಕಿಯನ್ನು ಅಂದ್ರೆ ಅಕ್ಕಿ ಬ್ಯಾಟರ್ನ ಕರೆಕ್ಟಾಗಿ ನೀವು ತಂದು ಇದ್ರಾಗ ಹಾಕಿ ಒಂದು ಕೈಲಿ ತಿರುಗಿಸ್ ಹಾಕ ಸ್ಟಾರ್ಟ್ ಮಾಡಿ. ತಾನಾದ ಗಟ್ಟಿ ಹಾಕೋತ ಹೋಗ್ತೈತಿ, ಗೊತ್ತಾದ್ರಲ್ಲ. ಈಗ ನೋಡ್ಬೋದು ಚಲೋ ತಂಗಿ ಈ ರೀತಿಯಾಗಿ ನೀವು ತಿರುಗಿಸ್ ಹೋದ್ರಿ ಅಂತಂದ್ರೆ ಹಿಂಗೆ ಗಟ್ಟಿಯಾಗಿ ಬರ್ತೈತಿ. ಒಬ್ಬೊಬ್ಬರು ಒಂದೊಂದು ರೀತಿ ಒಳಗೆ ಮಾಡ್ತಾರೆ ಈ ಒಂದು ಕಾಯಿ ಕಡಬ ಅಥವಾ ಕೊಬ್ಬರಿ ಕಡಬ. ನಾವು ನಿಮಗೆ ಒಂದು ಹೊಸ ವಿಧಾನ, ಒಂದು ಸರಳವಾದ ವಿಧಾನ ಅಂತ ತೋರ್ಸಕತ್ತೀವಿ. ಮುಂದೆ ಅದನ್ನು ಲಿಡ್ ಕ್ಲೋಸ್ ಮಾಡಿ ಹಂಗೆ ಬಿಡ್ರಿ. ಈ ಕಡೆ ಒಂದು ಮಿಕ್ಸರ್ ಜಾರ್ದಾಗ ಕೊಬ್ಬರಿ ಒಂದು ಸ್ವಲ್ಪ ನೋಡ್ಕೊಂಡು ಎಟ್ ಬೇಕೋ ಅಷ್ಟು ತೆಂಗಿನಕಾಯಿಯನ್ನು ಕಟ್ ಮಾಡಿ ಸಣ್ಣಗೆ ಹಾಕ್ರಿ. ಅದ್ರ ಜೊತೆ ನಾವೇನೇನು ಹಾಕತ್ತೀವಪ್ಪ ಅಂತಂದ್ರೆ ಗೋಡಂಬಿ, ಬಾದಾಮು, ಒಂದು 2 ಏಲಕ್ಕಿಯನ್ನು ಸಿಪ್ಪೆ ತೆಗೆದ ಇದ್ರಾಗ ನೀವು ಹಾಕ್ರಿ. ಮಿಕ್ಸರ್ ಜಾರ್ದಾಗ ಅವನ್ನೆಲ್ಲ ಹಾಕಿ ಅವನ್ನೇನು ಮಾಡ್ಬೇಕ್ರಿ, ಗಿರ್ರ ಅನ್ಸ್ಕೊಂಡ ಬರ್ಬೇಕು. ಪೂರ್ತಿ ಹಿಂಗೆ ಕೋರ್ಸ್ ಗ್ರೈಂಡ್ ಅಂತ ನೋಡ್ರಿ, ಹಂಗೆ ಮಾಡ್ಕೊಂಡು ನೀವು ತೊಗೊಂಡ ಬರ್ರಿ. ಮುಂದೆ ಏನು ಮಾಡ್ರಿ ಅಂತಂದ್ರೆ ಒಂದು ಪಾನ್ನಾಗ ಸ್ವಲ್ಪ ತುಪ್ಪ ಅಥವಾ ಗೀಯನ್ನು ಕಾಯಕ ಇಡ್ರಿ. ಸ್ವಲ್ಪದ ಬಿಸಿ ಆದ್ಮೇಲೆ ಅದ್ರಾಗ ನೀವು ಇದೇ ಏನು ಕೊಬ್ಬರಿಯನ್ನು ರುಬ್ಕೊಂಡು ಬಂದಿದ್ದಿರಲ್ಲ, ಆ ಕೊಬ್ಬರಿ ಹಂಗೆ ನಿಮ್ಗೆ ಎಟ್ಟು ಬೇಕೋ ನೋಡಿ ಅಷ್ಟ ಬೆಲ್ಲ ಹಾಕ್ರಿ. ನಾವಿಲ್ಲಿ 1/3 ಕಪ್ ಬೆಲ್ಲ ತೊಗೊಂಡಿದ್ದೀವಿ. ಅದನ್ನು ಕೊಬ್ಬರಿ ಜೊತೆ ಕರೆಕ್ಟಾಗಿ ಎಲ್ಲ ಕೂಡ್ಕೊಳ್ಬೇಕ್ರಿ. ಹಂಗೆ ನೀವೇನು ಮಾಡಿರಿ, ಗ್ಯಾಸನ್ನು ಲೋ ಫ್ಲೇಮ್ದಾಗಿಟ್ಟ ಸಾವಕಾಶ ಅದನ್ನು ಮಿಕ್ಸ್ ಮಾಡ್ಕೋತ ಹೋದ್ರಿ ಅಂತಂದ್ರೆ ಈ ರೀತಿಯಾಗಿ ಬೆಲ್ಲ ಕೊಬ್ಬರಿ ಎರಡು ಮಿಕ್ಸ್ ಆಗ್ತೈತಿ ಮತ್ತು ಕೂಡ್ಕೊಂಡು ಬಿಡ್ತೈತಿ. ನಮಗೆ ಇಷ್ಟು ಬೇಕಾಗಿರೋದು ಇಷ್ಟು ಮಾಡಿರಿ ಅಂತಂದ್ರೆ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಇನ್ನು ವಾಪಸ್ ಎಲ್ಲಿಗೆ ಬರೋನು, ಆ ಇದೇಗೆ ನಾವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಕನಕ, ಅಲ್ಲಿಗೆ ಬರೋಣ. ಅಕ್ಕಿ ಹಿಟ್ಟಿಂದ ಬರೋಬ್ಬರಿಯಾಗೆಲ್ಲ ಮಾಡಿಟ್ರಿ ಅದನ್ನು ಒಂದ್ಸಲ ಕೈಲೇ ನಾದ್ಕೊಂಡ ಮಿದ್ದುಕೊಂಡ ಬರ್ರಿ. ಇನ್ನು ನೀವು ಹೆಂಗೆ ಮಾಡತ್ತಿರ್ತಾರಲ್ಲ, ನಾವಿಲ್ಲಿ ಒಂದು ಪರ್ಶಿ ಮೇಲೆ ಮಾಡತ್ತಿದ್ದೀಪ್ಪ ಅಂತಂದ್ರೆ ಕೆಳಗೆ ಸ್ವಲ್ಪ ಬೇಕಂದ್ರೆ ತುಪ್ಪ ಹಚ್ಬೋದು. ಆಮೇಲೆ ನೆಕ್ಸ್ಟ್ ಏನು ರೀ, ಅದನ್ನು ಒಂದೀಟು ನೀವು ಇನ್ನೊಮ್ಮೆ ಹಿಂಗೆ ಕರೆಕ್ಟಾಗಿ ಹದ ಬರುವಂಗೆ ನಾದುದು ಮಿದ್ದುದು ಎಲ್ಲ ಮಾಡಿ ಇಟ್ಕೊಳ್ಬೇಕು.
ಗೊತ್ತಾದ್ರಲ್ಲ. ಅದನ್ನು ಗುಂಡಂಗೆ ಮಾಡ್ಕೊಂಡು ಆಮೇಲೆ ಅದರಲ್ಲೇ ಉಳ್ಳಿಗಳನ್ನು ನಾವು ತಯಾರು ಮಾಡ್ಕೊಬೇಕು. ನೋಡ್ಕೊಂಡ ಎಲ್ಲನೂ ಒಂದೇ ಸೈಜ್ಲೆ ಸಮ ತಂಗಿ ನೋಡ್ಕೊಂಡ ನೀವು ತಗೋರಿ. ಯಾಕಂದ್ರೆ ನೀವು ಹಂಗೆ ತೊಗೊಲ್ಲಂದ್ರೆ ನಡಿತೈತೆ, ಯಾಕಂತ ಗೊತ್ತಾಕೈತೆ ನಿಮಗೆ ಮುಂದೆ. ಇನ್ನು ಆ ಒಂದೊಂದು ಒಂದೊಂದು ಕೈಯಾಗ ಉಳ್ಳಿಗಳನ್ನ ಪೇಡೆಗದ್ಲೆ ಮಾಡಿ ನಾವು ಇಟ್ಕೊಂಡ್ಬಿಡ್ನು. ಒಮ್ಮೆ ಎಲ್ಲ ಮಾಡಿರಿ. ಆಮೇಲೆ ತಾವು ಏನು ಮಾಡಿರಿ ಅಂತಂದರೆ ಒಂದು ಯಾವ್ದಾರ ಪಾತ್ರೆದಾಗ ಇಟ್ಟು ಮ್ಯಾಲ ಒಂದು ಏನ್ರಿ ಮುಚ್ಚಿ ಇಟ್ಕೊಂಡ್ಬಿಡ್ರಿ. ಹಿಂಗೆಲ್ಲಾನು ಮೊದಲ ರೆಡಿ ಇಟ್ಕೊಂಡ್ಬಿಡ್ರಿ. ಇನ್ನು ಈ ಕಡಬ ಮಾಡೋಕೆ ಕಡಬ ಮಾಡು ಮಣಿ ಐತೆ. ನೀವು ಬೇಕಂತಂದ್ರೆ ಮಣಿ ಇಲ್ದನೂ ನಾವು ಈಗಾಗಲೇ ನಿಮಗೆ ಮೊದಲು ತೋರಿಸಿದೆವು, ಅದನ್ನು ವೀಡಿಯೋಗಳನ್ನು ನೀವು ನೋಡ್ಬೋದು. ಇದು ಮಣಿಯಿಂದ ಮಾಡತ್ತಿದ್ದೀವಿ. ಅದಕ್ಕೆ ಆ ಉಳ್ಳಿ ಏನು ಮಾಡಿದ್ದೀವಲ್ಲ ಅದನ್ನು ಸ್ವಲ್ಪ ಹಿಂಗೆ ಲಟ್ಸುನು. ಆ ಫಸ್ಟಿಗೆ ಕಡಬದ ಮನೆಗೆ ಒಂದಿಟ್ಟು ತುಪ್ಪ ಹಚ್ಚಿಟ್ಕೋರಿ. ಆಮೇಲೆ ಉಳ್ಳಿ ಇಟ್ಟು ಲಟ್ಸಿದಾದ್ಮೇಲೆ ಈಗ ನಾವೇನು ಮಾಡೋಣಪ್ಪ ಅಂತಂದ್ರೆ ಆ ಕಡಬ ಮೇಕರ್ ಅಥವಾ ಕಡಬದ ಮಣಿ ಏನಂತೀವಿ ನೋಡ್ರಿ, ಅದನ್ನು ಅದ್ರಾಗ ಹಾಕಿ ನೆಕ್ಸ್ಟ್ ಅದ್ರ ನಡಬಾರ್ಕ ಈ ಒಂದು ಹೂರ್ಣ, ಕೊಬ್ಬರಿ ಹೂರ್ಣನ ನಾವು ತುಂಬೋಣ. ಸ್ವಲ್ಪ ತುಂಬಿ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಒಂದು ಈಟು ಪ್ರೆಸ್ ಮಾಡಿರಿ, ದಂಡಿನೂ ಬಿಡ್ಲಾರ್ದಂಗೆ ಪ್ರೆಸ್ ಮಾಡಿರಿ ಅಂದ್ರೆ ಚಲೋ ತಂಗಿ ಮಸ್ತಾಗಿ ಬರ್ತೈತೆ. ಇನ್ನು ಎಕ್ಸ್ಟ್ರಾ ಇದ್ದಿದ್ದನ್ನು ತೆಗೆದಿಟ್ಕೋರಿ, ಮತ್ತು ವಾಪಸ್ ಉಳ್ಳಿ ಮಾಡೋಕೆ ಬರ್ತೈತೆ. ಈ ರೀತಿಯಾಗಿ ನಿಮ್ಮ ಸಿಹಿ ಕಡುಬು ಅಥವಾ ಕೊಬ್ಬರಿ ಕಡುಬು ಅಥವಾ ಮತ್ತೇನ್ರಿ ಕಾಯಿ ಕಡುಬು ಇಷ್ಟ ರೆಡಿಯಾಗಿ ಭಾಳ ಮಸ್ತಾಗಿ ಬರ್ತದೆ. ಅದನ್ನು ಒಂದು ಚಾಣಿಗೆ ಒಳಗೆ ನಾವು ಸ್ವಲ್ಪ ಅದಕ್ಕೂ ತೆಳಗೆ ತುಪ್ಪ ಹಚ್ಚಿಟ್ಟಿರ್ತೀವಿ, ಅದ್ರಾಗ ಒಂದೊಂದು ಒಂದೊಂದು ಈ ಕಡುಬುಗಳನ್ನು ಇಟ್ಕೋತ ಹೋಗ್ರಿ, ಗೊತ್ತಾತ್ರಲ್ಲ. ಇನ್ನು ಉಳ್ದಿದ್ದು ಎಲ್ಲನೂ ಅದೇ ರೀತಿ ಒಳಗೆ ನೀವಿಲ್ಲಿ ಲಟ್ಟಿಸಬಹುದು, ಕೈಯಿಂದನ ಒತ್ತಿ ಅಥವಾ ತಟ್ಟಿ ದೊಡ್ಡ ಸಹ ಮಾಡ್ಕೋಬೋದು ರೀ. ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತೈತಿ, ಯಾವ ರೀತಿ ನಿಮ್ಗೆ ಈಸಿ ಅನಿಸ್ತೈತಿ ಅದನ್ನು ಮಾಡಿ. ಆಮೇಲೆ ಉಳ್ದಿದ್ದು ಎಲ್ಲನೂ ಅದೇ ರೀತಿ ನಾವು ಕಡಬದ ಮನೆಯೊಳಗೆ ಒಂದೇ ಸೈಜ್ ಆಗಲಿ ಅಂಥೇಳಿ ನಿಮಗೆ ಮಾಡಿ ತೋರ್ಸಕತ್ತೀವಿ. ಮತ್ತು ನೋಡೋಕ್ಕೂ ಚಂದ ಕಾಣ್ತಾವು ಮತ್ತು ಜಲ್ದಿ ಜಲ್ದಿ ಆಗ್ತೈತಿ ಅಂಥೇಳಿ ಇದ್ರಾಗ ಮಾಡಿ ತೋರ್ಸತ್ತಿದ್ದೀವಿ. ಆಮೇಲೆ ಕೈಲಿ ಮಾಡಿದಂತಹ ಕಡಬ, ಹೂರ್ಣದ ಕಡಬ, ಬೇರೆ ಬೇರೆ ಎಲ್ಲ ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವ್ರಿ. ಗಣಪತಿ ಹಬ್ಬಕ್ಕೆ ಅಥವಾ ಗಣೇಶ ಚತುರ್ಥಿಗೆ ಮಾಡುವಂಥ ರೆಸಿಪಿಗಳನ್ನ ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ. ನೀವು ಅವನ್ನ ಯಾವ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಒಂದು ಸಲ ಹೋಗಿ ಕಣ್ಣು ಹಾಸಿ ಬರ್ರಿ, ಕಾಣ್ತಾವು ನೋಡ್ರಿ. ಆಮೇಲೆ ಎಲ್ಲ ರೆಸಿಪಿಗಳನ್ನ ಟ್ರೈ ಮಾಡಿ. ಇನ್ನು ಉಳಿದಿದ್ದ ಎಲ್ಲ ಕಡಬಗಳನ್ನು ನಾವು ಅದೇ ರೀತಿಯಾಗಿ ಮಾಡಿ ಆ ಚಾನಿಗೆಗೆ ಇಟ್ಟಿರ್ತೀವಲ್ಲ, ಇದನ್ನು ನಾವು ಸ್ಟೀಮ್ ಮಾಡೋಕೆ ಇಡ್ಬೇಕು. ಇಲ್ಲಿ ಮೊದಲಿಗೆ ನಾವು ನೀರು ಕಾಯಕ್ಕೆ ಇಟ್ಟಿದ್ದೆವು. ಈ ಒಂದು ಹವೆ ಮೇಲೆ ಇವನ್ನ ಬೇಯಿಸೋದ್ರಿಂದ ಸ್ವಲ್ಪ ಟೈಮ್ ತನಕ ಅಷ್ಟೇ, ಒಂದು 5ರಿಂದ 6 ನಿಮಿಷ ತನಕ ಅಷ್ಟೇ ರೀ. ಲಿಡ್ ಕ್ಲೋಸ್ ಮಾಡಿ ಅದನ್ನು ಕರೆಕ್ಟಾಗಿ ಸ್ಟೀಮ್ ಮಾಡೋಕೆ ಇಟ್ಬಿಡಿ. ನೀವು ಬೇಕಂತಂದ್ರೆ ನಡಬಾರ್ಕ ಒಂದ್ಸಲ ತೆಗೆದು ನೋಡ್ತಿದ್ರೆ ತೆಗೆದು ನೋಡ್ಬೋದು ಹೆಂಗಾಗತ್ತಾವ ಅಂಥೇಳಿ ನಿಮಗೆ ಗೊತ್ತಾಗ್ತೈತಿ. ಸ್ಟೀಮ್ ಅಂತೂ ಬರೋಬ್ಬರಿಯಾಗಿ ಭಾಳ ಮಸ್ತಾಗಿ ರೆಡಿ ಆಗ್ತಾವೆ. ಒಂದು ಸ್ಟೀಮ್ ಆಗತ್ತಿರ್ತೈತ್ರಲ್ಲ, ಅವಾಗ ಇನ್ನೊಂದು ಬ್ಯಾಚ್ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ. ಕೆಲಸ ಸರಳ ಆಗ್ತತಿ, ಟೈಮು ಸೇವ್ ಆಗ್ತೈತಿ. ಏನಂತೀರಿ? ಹೌದಿಲ್ಲ? ಹಂಗೆ ಉಳ್ದು ಒಂದು ಬ್ಯಾಚ್ ಆದ್ಮೇಲೆ ಅವನೇನು ಮಾಡ್ರಿ, ತಕ್ಕೊಂಬಿಡ್ರಿ ಒಂದು ಪ್ಲೇಟ್ನಾಗ. ಒಂದು ಆದ್ಮೇಲೆ ಈ ಇನ್ನೊಂದು ಬ್ಯಾಚ್ ಇರ್ತೈತಿಲ್ಲ, ಅದನ್ನು ಇಡಾಕ ಸ್ಟಾರ್ಟ್ ಮಾಡಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ಪಟ್ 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 ಎಲ್ಲನೂ ಈ ಒಂದು ಕಡಬ, ಕಾಯಿ ಕಡಬ ಅಥವಾ ಕೊಬ್ಬರಿ ಕಡುಬು ರೆಡಿ ಆಗ್ತಾವೆ. ಆಮೇಲೆ ಈ ಒಂದು ಕಡಬಗಳನ್ನ ಏನದಾವ್ರಲ್ಲಿ ಅದು ತುಪ್ಪದ ಜೊತೆ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತಾವು. ನೀವು ಗಣಪತಿ ಹಬ್ಬಕ್ಕೆ ಮಾಡಿ ನೈವೇದ್ಯ ಮಾಡಿ ಟ್ರೈ ಮಾಡಿ, ಇಷ್ಟ ಅಂತೂ 100% ಆಗ್ತಾವೆ. ಹಾಗಾದ್ರೆ ನಿಮ್ಗೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.